Friends, welcome to Diya YouTube channel. ನಾನಿವತ್ತು ನಿಮಗೆ ಮಶ್ರೂಮಲ್ಲಿ ಹೇಗೆ ಬಿರಿಯಾನಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಮಶ್ರೂಮ್ನ ಅಂಗಡಿಯಿಂದ ತಂದು ಇದನ್ನು ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಇದು ಆಮೇಲೆ ಕಟ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಬಟಾಣಿ ಇಟ್ಕೊಂಡಿದ್ದೀನಿ, ಹಸಿ ಬಟಾಣಿನ, ಮತ್ತು ಒಂದು 3 ಈರುಳ್ಳಿ ಕಟ್ ಮಾಡಿ ಉದ್ದುದ್ದ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಮತ್ತು ಇದು ಹಸಿಮೆಣ್ಸಿನ್ಕಾಯಿನ ಒಂದು 10 ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಚಕ್ಕೆ ಮತ್ತು ಲವಂಗ ಇಟ್ಕೊಂಡು ಬಿರಿಯಾನಿ ಎಲೆ ಇಟ್ಕೊಂಡಿದ್ದೀನಿ. ಬಿರಿಯಾನಿ ಇದು ಎಲೆದು ಫುಲ್ ಮಸಾಲ ಬರುತ್ತಲ್ಲ, ಅದು ಇರಲಿಲ್ಲ, ಖಾಲಿಯಾಗಿತ್ತು, ಎಲೆ ಇತ್ತು. ಸೊ ನಾನು ಬರೀ ಎಲೆಯಿಂದ ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಿಮ್ಮದು ಮಸಾಲ ಇರುತ್ತಲ್ಲ, ಅದಿದ್ದರೆ ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಳಿ. ನಾನು ಟೊಮೊಟೊ ಇಲ್ಲಿ ಎರಡೆರಡು ಟೊಮೊಟೊ ತೊಗೊಂಡಿದ್ದೀನಿ, ಯಾಕಂದರೆ ಇದಕ್ಕೆ ಜಾಸ್ತಿ ಟೊಮೊಟೊ ಹಾಕಬಾರ್ದು. ಟೊಮೊಟೊ ಇಲ್ಲಿ ನಾನು ಎರಡೆರಡು ಇಟ್ಕೊಂಡಿದ್ದೀನಿ, ಇದು ಮಿಕ್ಸಿಗೆ ಹಾಕ್ಕೊತೀನಿ, ಅದಕ್ಕೋಸ್ಕರ ಇಷ್ಟು ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಸ್ವಲ್ಪ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇನ್ನು ಇದಕ್ಕೆ ಅರಿಶಿನ, ಧನಿಯಾ ಪುಡಿ ಇದನ್ನೆಲ್ಲ ನಾನು ಆಮೇಲೆ ಹಾಗೆ ಹಾಕ್ತಾ ಹಾಕ್ತಾ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ಗ್ಯಾಸ್ ಆನ್ ಮಾಡಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪಲಾವ್ ಎಲೆ ಹಾಕ್ಕೊಂಬಿಡೋಣ. ಮತ್ತು ಹಂಗೆ ಆನಿಯನ್ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ಫ್ರೈ ಆಗಿಬಿಡಲಿ. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಬಿಡೋಣ ಬನ್ನಿ. ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ರುಬ್ಕೊಂಬಿಡೋಣ ಒಂದು ರೌಂಡು. ನೋಡಿ ಇದು ರುಬ್ಬಿದ್ದಾಯಿತು, ತರ್ತರಿ ರುಬ್ಕೊಂಡಿದ್ದೀನಿ ದಪ್ಪ ದಪ್ಪ ಹಾಗೆ. ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ಕೊಂಡು ಒಂದು ಸುಮ್ಮನೆ ಒಂದು ರೌಂಡ್ ರುಬ್ಕೊಂಬಿಡೋಣ. ನಮ್ಮ ಮನೇಲಿ ಟೊಮೊಟೊ ಅಂದರೆ ಅದು ಬಾಯಿಗೆ ಸಿಕ್ಕಿದ್ರೆ ಯಾರೂ ತಿನ್ನಲ್ಲ, ಅದಕ್ಕೆ ನಾನು ಮಿಕ್ಸಿಗೆ ಹಾಕಿ ರುಬ್ಕೊಂಬಿಡ್ತೀನಿ. ನೀವೇನಾದರೂ ಟೊಮೊಟೊ ಬೇಕಾದ್ರೆ ಹಾಗೆ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು. ನೋಡಿ ಟೊಮೊಟೊ ಈ ಥರ ರುಬ್ಕೊಂಡಿದ್ದೀನಿ ದಪ್ಪ ದಪ್ಪ ಹಾಗೆ. ಇವಾಗ ಇದನ್ನು ಮಸಾಲೆ ಹಾಕ್ಕೊಬಿಡೋಣ ಬನ್ನಿ. ಆನಿಯನ್ ಗೋಲ್ಡನ್ ಫ್ರೈ ಆಗಿದೆ, ಇವಾಗ ಮಸಾಲೆ ಹಾಕ್ಕೊಂಬಿಡೋಣ. ಈ ಮಸಾಲೆ ಸ್ವಲ್ಪ ಫ್ರೈ ಆಗಲಿ, ಅಷ್ಟರಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ವಲ್ಲ ಅದು ರುಬ್ಕೊಂಬಂದ್ಬಿಡೋಣ ಬನ್ನಿ. ಇವಾಗ ಇದೇ ಜಾರಿಗೆ ಸ್ವಲ್ಪ ನಾವು ಇಟ್ಕೊಂಡಿದ್ವಲ್ಲ ಸೊಪ್ಪುಗಳನ್ನ ಅದನ್ನು ಹಾಕಿ ಸ್ವಲ್ಪ ದಪ್ಪ ದಪ್ಪ ರುಬ್ಕೊಂಬಿಡೋಣ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಬೆಳ್ಳುಳ್ಳಿ ಶುಂಠಿ ಎಲ್ಲ, ಅದಕ್ಕೆ ಹಸಿ ವಾಸನೆ ಹೋಗಬೇಕಾಗುತ್ತೆ. ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಹಾಗೆ ಒಂದು ಸ್ವಲ್ಪ ಇದು ಅರ್ಶಿಣದ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಇದು ಹಸಿ ಸ್ಮೆಲ್ ಹೋಗಿದೆ. ಇದಕ್ಕೆ ನಾವು ಸೊಪ್ಪು ರುಬ್ಕೊಂಡಿದ್ವಲ್ಲ ಅದು ಹಾಕ್ಕೊಂಬಿಡೋಣ. ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ ಅದು ಹಾಕ್ಕೊಂಬಿಟ್ಟು ಇದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಪುದೀನಾನ ಹಾಗೆ ಇತ್ತು ಸೊಪ್ಪು, ಅದೊಂಚೂರು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿಬಿಡಿ. ಇದು ಸ್ವಲ್ಪ ಫ್ರೈ ಆಗಲಿ ಸೊಪ್ಪು ಮತ್ತು ಇದು ರುಬ್ಬಿರೋ ಐಟಮ್ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಇದ್ರ ಜೊತೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕ್ಕೊಂಬಿಡೋಣ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳೋಣ. ಸೊ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, ಸ್ವಲ್ಪ ಹಬೆ ಜಾಸ್ತಿ ಇದೆ ಅದಕ್ಕೇ. ಧನಿಯಾ ಪೌಡ್ರು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಇಲ್ಲಿ ಒಂದು 6 ರಿಂದ 8 ತೊಗೊಂಡಿದ್ದೆ. ನಿಮ್ಮ ಖಾರ ಸಾಲಿಲ್ಲ ಅಂದರೆ ಇದು ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿಬಿಡಲಿ. ಎಣ್ಣೆ ಹಾಕಿದ್ವಲ್ಲ, ಆ ಎಣ್ಣೆ ಎಲ್ಲ ಬಿಟ್ಕೋಬೇಕು ಸೈಡಿಂದ.
ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಎಣ್ಣೆ. ಮಸಾಲನೂ ಅಷ್ಟೇ ಘಮ ಘಮ ಅಂತ ಇದೆ. ಇವಾಗ ಇದಕ್ಕೆ ನಾವು ಬಟಾಣಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಬಿಡೋಣ. ಇದೊಂಚೂರು ಫ್ರೈ ಆಗಲಿ. ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇವಾಗ ಇದಕ್ಕೆ ನೀರು ಹಾಕ್ಕೊಂಬಿಡೋಣ ಬನ್ನಿ. ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ 6 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಕುದಿಲಿ. ನಾನು ಅದಕ್ಕೆ ಉಪ್ಪೇ ಯೂಸ್ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ನಿಮಗೆ ಪುಡಿ ಉಪ್ಪು ಬೇಕು ಅಂದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಅಷ್ಟೇ, ಖಾರನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನಾನು ಇದಕ್ಕೆ ಯಾವುದೇ ಒಂಥರ ಮಸಾಲ ಐಟಮ್ ಏನೂ ಎಕ್ಸ್ಟ್ರಾ ಮಿಕ್ಸೇ ಮಾಡಿಲ್ಲ. ಮನೇಲಿ ಏನಿದೆಯೋ ಅದನ್ನೇ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಏನಿರುತ್ತೋ ಅಷ್ಟರಲ್ಲೇ ಮಾಡಿಕೊಂಡ್ರೆ ಅಡುಗೆ ಸಖತ್ತಾಗಿ ಬರುತ್ತೆ. ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ ಅನ್ನೋದಿಲ್ಲ. ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಮಾಡಿದ್ರೆ ಸೂಪರಾಗಿ ಬರುತ್ತೆ ಟೇಸ್ಟು. ಬನ್ನಿ, ಇದು ಸ್ವಲ್ಪ ನೀರು ಸ್ವಲ್ಪ ಕುದೀಲಿ, ಅಕ್ಕಿ ಹಾಕ್ಕೊಳ್ಳೋಣ. ನೋಡಿ, ನೀರು ಹಾಕಿದ್ದೀನಿ, ನೀರು ಕುದೀತಾ ಇದೆ. ಇವಾಗ ಅಕ್ಕಿ ಹಾಕ್ಕೊಬಿಡೋಣ ಬನ್ನಿ. ಇದಕ್ಕೆ ಸ್ವಲ್ಪ ಅಳ್ಳಾಡಿಸ್ಬಿಡೋಣ ಚೆನ್ನಾಗಿ. ಇವಾಗ ಇದಕ್ಕೆ ಮಶ್ರೂಮ್ ಹಾಕಬೇಕು. ಫಸ್ಟೇ ಮಶ್ರೂಮ್ ಹಾಕ್ತು ಅಂದರೆ ಒಂಥರ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೇ ಇವಾಗ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಮಶ್ರೂಮ್ ಹಾಕಬೇಕು, ಲಾಸ್ಟಲ್ಲಿ ಮಶ್ರೂಮ್ ಹಾಕಬೇಕು. ಆವಾಗ ಮಶ್ರೂಮ್ ಹಿಂಗೆ ದಪ್ಪ ದಪ್ಪ ಇರುತ್ತೆ ನೋಡಿ. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಾನು 3 ಪಾಕೆಟ್ ತೊಗೊಂಡಿದ್ದೀನಿ ಮಶ್ರೂಮ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮಶ್ರೂಮ್ ಹಾಕ್ಕೊಂಬಿಡೋಣ ಇವಾಗ. ಫೈನಲಿ ಇವಾಗ ಮಶ್ರೂಮ್ ಎಲ್ಲ ಹಾಕಿದ್ದೀನಿ. ಇವಾಗ ಅನ್ನ ಸ್ವಲ್ಪ ಬೇಯಲಿ, ಅಕ್ಕಿ ಹಾಕಿದ್ದೀವಲ್ಲ ಬೇಯಲಿ. ಇವಾಗ ತಟ್ಟೆ ಮುಚ್ಚಿಬಿಡ್ತೀನಿ. ಇದನ್ನು ಬೇಕಾದ್ರೆ ಕುಕ್ಕರಲ್ಲೂ ಮಾಡ್ಬೋದು. ನನಗೆ ಜಾಸ್ತಿ ಬೇಕಾಗಿತ್ತು, ಕುಕ್ಕರ್ ಅಷ್ಟು ದೊಡ್ಡದಿರಲಿಲ್ಲ, ಅದಕ್ಕೆ ನಾನು ತಪ್ಪಲೆಯಲ್ಲಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದನ್ನು ಕುಕ್ಕರಲ್ಲೂ ಹಾಕ್ಕೋಬೋದು. ತಟ್ಟೆ ಮುಚ್ಚಿಬಿಡೋಣ, ಬೇಗ ಬರುತ್ತೆ, ಬೇಗ ಬೇಯುತ್ತೆ. ನೋಡಿ ಮಸಾಲೆ ಎಷ್ಟು ಚೆನ್ನಾಗಾಗಿದೆ.
ಎಷ್ಟು ಚೆನ್ನಾಗಿ ಬಾಯಲ್ಲಿ ನೀರು ಬರ್ತದೆ ಗೈಸ್.
ಇದು ಸ್ವಲ್ಪ ಇದಾಗಲಿ, ಬೇಯಲಿ. ಮಶ್ರೂಮ್ಗೂ ಅಷ್ಟೇ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ.
ಬೇಯ್ಬೇಕು ಅಲ್ಲಿ ನೋಡಿ ಎಷ್ಟು ನೀರು.
ಇವಾಗ ಇದು ಸ್ವಲ್ಪ ಗ್ಯಾಸ್ನ ಕಮ್ಮಿ ಮಾಡಿಬಿಟ್ಟು ತಟ್ಟೆ ಮುಚ್ಚಿಟ್ಬಿಡೋಣ. ಇನ್ನೊಂದು 5-10 ನಿಮಿಷ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇವಾಗ ನೋಡೋಣ. ನೋಡಿ, ಫೈನಲಿ ರೆಡಿಯಾಗಿದೆ ರೈಸು. ಸಕ್ಕತ್ತಾಗಿದೆ, ಉದ್ದುದ್ರಾಗೆ ಸೂಪರಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ. ನಾನೇನು ಜಾಸ್ತಿ ಏನು ಎಕ್ಸ್ಟ್ರಾ ಏನು ಸೇರಿಸಿಲ್ಲ, ಮಶ್ರೂಮು ಮತ್ತು ಒಂದು ಬಟಾಣಿ ಸೇರಿಸಿದ್ದೀನಿ ಅಷ್ಟೇ ಎಕ್ಸ್ಟ್ರಾ ಅಂತ. ಸಕ್ಕತ್ತಾಗಿದೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿದೆ. ಬನ್ನಿ ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ.
ಅಪ್ಪ.
ಚೆನ್ನಾಗಿದೆ.
ನೋಡಿ ಎಷ್ಟು ಸಖತ್ತಾಗಿದೆ. ತಿಂತಾ ಇದ್ರೆ ಬಾಯಲ್ಲಿ ನೀರು ಹಂಗೆ ಬರುತ್ತೆ, ಸೂಪರಾಗಿದೆ.
ಸಖತ್ತಾಗಿದೆ. ನಾನು ಟೇಸ್ಟ್ ಮಾಡಿ ನೋಡ್ತೀನಿ ನೋಡಿ ಗೈಸ್. ಸಖತ್ತಾಗಿದೆ ನೋಡೋಕ್ಕೆ. I want eat. Thank you for watching our video.
ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಚೆನ್ನಾಗಿದೆ.
Thank you.